ಹಲೋ, ಯಾರು? ಓ, ನಾವು ಕಣ್ಬಿತ್ತಮ್ಮ ಬುಂಡಮ್ಮ. ಓ, ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿವಿ, ನೀವು? ಹ್ಞೂ ಚೆನ್ನಾಗಿವಿ. ಓ, ಏನು ಭಾಳ ದಿವಸ ಆಗೋಯ್ತು, ಫೋನು ಗೀನು ಏನೂ ಇಲ್ಲ, ನೀವೇ ಮಾಡಕ್ಕಿಲ್ಲ. ಸರಿ ಸರಿ, ಎಲ್ಲ ಚೆನ್ನಾಗಿದ್ದಾರಾ? ಹ್ಞೂ ಎಲ್ಲ ಚೆನ್ನಾಗಾರ ಕಣ್ಬಿತ್ತಮ್ಮ. ನೀವು ಚೆನ್ನಾಗಿದ್ದೀರಾ? ಹ್ಞೂ ಹ್ಞೂ ಚೆನ್ನಾಗಿವೆ ಕಣ್ಬಿತ್ತಮ್ಮ. ಇನ್ನೇನು ಸಮಾಚಾರ? ಪೂಜನ್ಗೆ ಹೆರಿಗೆ ಆಯ್ತಲ್ಲ, ಹಾಸ್ಪಿಟ್ಲಾಗಿವಿ. ಹೆರಿಗೆ ಆಯ್ತು ಯಾವಾಗ? ನೀವು ಆತಾರೆ ಒಂದು 4 ಗಂಟೆ ರಾತ್ರಿ ಏನು ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಒದ್ದಾಡಕದ್ಲ. ಆಗ ಕರ್ಕೊಬಂದು ಹಾಸ್ಪಿಟ್ಲಿಗೆ. ಇಲ್ಲಿ ಬಂದ ತಕ್ಷಣ ಆಯಿತು ನಾರ್ಮಲ್ ಡೆಲಿವರಿ. ಹೆಂಗ ಬುಡಿ ಅತ್ತಾಗೆ ಅಂತದು ಗಂಡು ಗಂಡು ಮಗ ಗಂಡ. ಸರಿ ಸರಿ, ಹೆಂಗ ಒಳ್ಳೇದಾಗ್ಲಿ ಬುಡಿ ಅತ್ತಾಗೆ. ಅಯ್ಯೋ ಹಂಗುವೆ ನೆನ್ನೆ ಮಾತಾಡ್ದು ನನ್ನ ಮಗನ ನಾನುವೆ, ಯಾವ ಕಡೆ ಹೆರಿಗೆ ಏನು ಎಂತು ಅಂತವ. ಅಯ್ಯೋ ನಾವು ಭಾನುವಾರಕ್ಕೆ ಬಸ್ರಿ ಕಳ್ಸಕ್ಕೆ ಅನ್ಕೊಂಡು ಎಲ್ಲನೂ ರೆಡಿ ಮಾಡ್ಕೊಂಡಿದ್ವ. ಅವನುವೇ ಬತ್ತೀನಿ ಶುಕ್ರವಾರ ಬತ್ತೀನಿ, ಶುಕ್ರವಾರ ಸಂಜೆಲಿ ಅಂತಂದ ಮಗ. ಅದಕ್ಕೆ ಹೆಂಗೋ ಬಂದ್ಬಿಡ್ಲಿ ತಡೋತಾಗೆ ಬಿಟ್ಟು ಭಾನುವಾರಕ್ಕೆ ಹಾಕೊಂಡಿವಿ, ಇವತ್ತೇ ಆಗೋಯ್ತು ಅತ್ತಾಗೆ. ಅಯ್ಯೋ ದುಡ್ಡು ಉಳ್ಸಕ್ಕೆ ಸುಮ್ಕಿರಿ, ಏನೋ ಒಂದು ಒಳ್ಳೇದಾಯ್ತಲ್ಲ ಬುಡಿ ಬಿಕ್ಕೆ ಮಾತಾಗೆ, ಹೆಂಗೋ ಒಳ್ಳೇದಾಯ್ತಲ್ಲ. ಅಯ್ಯೋ ಏನೋ ಬಿಕ್ಕೆಮ್ಮ ಹೆಂಗೋ ಸದ್ಯಕ್ಕೆ ಅದೇ ಒಂದು ಎದುರಿಕೆ ಆಗೋಗಿತ್ತು ಏನೋ ಎಂತ ಅಂದ್ಬಿಟ್ಟು. ದೇವ್ರದಿಂದ ಒಳ್ಳೇದಾಯ್ತು. ಮಗಗೀಗೆಲ್ಲನೂ ಮಾಮೂಲಿ ವಾರ್ಡ್ಗೆ ಹಾಕವ್ರೆ, ಅದಕ್ಕೆ ಫೋನ್ ಮಾಡಿಸ್ದೆ. ಇಲ್ಲಿ ಅವಳೆ ಸೋಬಗೇನುವೆ ಕೊಡ್ತೀನಿ, ಮಾತಾಡಿ ಮಾತಾಡೋಳಂತೆ. ಅವ್ವ ಚೆನ್ನಾಗಿದ್ಯಾ? ಹ್ಞೂ ಕಣವ, ನೀನು ಚೆನ್ನಾಗಿದ್ಯಾ? ಹ್ಞೂ ಅವ್ವ ಚೆನ್ನಾಗಿವ್ನಿ. ಆಯ್ತಂತಲ್ಲ ಇರ್ಗೆ. ಹ್ಞೂ ಅವ್ವ, ಹ್ಞೂ ಆಯ್ತು ಕಣವ. ಪೂಜಾ ಅರ್ಸಾಗ ಅವಳೆ. ಹ್ಞೂ ಚೆನ್ನಾಗವಳೆ ಕಣವ. ಸರಿ ಕಣವ, ಹೆಂಗೋ ಬಿಡು, ದೇವ್ರದಿಂದ ಒಳ್ಳೇದಾಗದಲ್ಲ. ಇನ್ನೇನವ? ಅವ್ವ ಅಲ್ಲೇ ಇದ್ದದ? ಹ್ಞೂ ಇಲ್ಲೇ ಅದೇ. ಸರಿ ಸರಿ, ಬತ್ತೀವಿ ಮಧ್ಯಾಹ್ನದಕ್ಕೆ ಅಡುಗೆ ಮಾಡ್ಕೊಂಡು ತಗೊಬತ್ತೀನಿ. ಹೋಟ್ಲು ಪಟ್ಲಲ್ಲಿ ಏನು ತಗೊಳಕ್ ಹೋಗ್ಬೇಡಿ, ಮಧ್ಯಾಹ್ನಕ್ಕೆ ಇಲ್ಲಿಂದ ತತ್ತೀನಿ, ಊಟ ಮಾಡಿವ್ರಂತೆ. ಅಯ್ಯೋ ಬುಡವ ಬೇಡಕತ್ತೆ, ಇಲ್ಲೇ ಓಟ್ ಕಿಟ್ಲ ತಕತೀವಿ, ಅಲ್ಯಾರು ಮಾಡ್ಕೊಟ್ಟರು ಬೇಡ ಸುಮ್ಕಿರಿ. ಅಲ್ಲೊಂದ್ಸತಿ ಏನತ್ತಾಗೆ ಬೇಡಕಂತೆ. ಅಯ್ಯೋ ನಮ್ಮ ಡುಮ್ಮಿ ಬಂದವಳೆ ಕಣವ, ನಮ್ಮ ಡುಮ್ಮಿ ಬಂದವಳೆ, ಮಾಡಿಸ್ತೀನಿ ಸುಮ್ಕಿರಿ ಕರಿ. ಯಾವ ಡುಮ್ಮಿ ಅವ? ನಾನು ವಾರ್ಗಿತೀಯ ಮಗನ ಮಗಳು. ಓ ಅವ ಹೆಣ್ಣು ಬಂದಿದ್ದದ, ಯಾವ್ರು ಕೊಟ್ಟಿರೋದು? ಅಯ್ಯೋ ಅದೆಲ್ಲೋ ಅತ್ತೆ ಕಣ, ಮಂಡ್ಯ ಸೈಡ್ಗೆ ಕೊಟ್ಟಿರೋದು ಅವಳನ್ನ. ಬಂದವಳೆ, ಅವಳ ಕಡೆ ಅಡುಗೆ ಮಾಡಿಸ್ಕೊಂಡು ತತ್ತೀನಿ ಮಾಡ್ಕೊಡ್ತಾಳೆ, ಬತ್ತಾಳೆ ನೇನು. ಫೋನ್ ಮಾಡಿಸ್ಬಿಟ್ಟು ಕರ್ಸ್ಬಿಟ್ಟು ಮಾಡಿಸ್ಕೊಂಡು ತಗೊಬತ್ತೀವಿ ಬಿಡು. ಸಂಜೆಗೂ ಮಧ್ಯಾಹ್ನಕ್ಕೂ ಆಯ್ತದೆ, ಅದೆಷ್ಟೊತ್ತು ಏನಾರು ಒಂಚೂರು ಸಾರು ಮಾಡ್ಕೊಂಡು ಅಕ್ಕಿ ಹಾಕ್ಸ್ಕೊಂಡು ತಗೊಬತ್ತೀನಿ. ಅಲ್ಲೇನು ಹೋಟ್ಲು ಪಾಟ್ಲು ಅಂತ ಹೋಗಬೇಡಿ, ಬೇಕಾದ್ರೆ ಹಿಟ್ನುವೆ ಒಂದು ನಾಲ್ಕು ಮುದ್ದೆ ಹಿಟ್ನು ಮಾಡಿಸ್ಕೊಬತ್ತೀನಿ. ಅಯ್ಯೋ ಬುಡವತ್ತಾಗೆ ನಿಮ್ಗೆ ಯಾಕೆ ತೊಂದರೆ ಸುಮ್ಮನೆ? ಇಲ್ಲ ಕತೆ ಬವ್ವ, ಹಂಗೆ ಯಾಕೆ ಯಾಕೆ ಏನೇನು ತೊಂದರೆ, ಅದೊಂದು ದೊಡ್ಡ ತೊಂದರೆ. ಬಾ ಬಾ, ಆಯಿತು ಸರಿ ಆಯಿತು, ಕೊಡ್ತೀನಿ ಅತ್ತೆಗೆ. ಹಲೋ, ಹ್ಞೂ ಹೇಳ್ರು. ಬೇಡ ಬೇಡ, ಅದನ್ನೆಲ್ಲ ಅಂಬರ್ಸ್ಕೊಂಡು ಅಡುಗೆ ಪಡ್ಗೆ ಅಂತ ಮಾಡ್ಕೊಂಡು ಕೂತ್ಕೊಬೇಡಿ, ಬನ್ನಿ ಇಲ್ಲಿ ನೀವು ಕರೆದು ನೋಡ್ತೀವಿ ಅಂತೀರಲ್ಲ, ಬನ್ನಿ ನೀವು ಸುಮ್ಮನೆ. ಅಡುಗೆ ಪಡ್ಗೆ ಅನ್ಕೊಂಡು ಅವೆಲ್ಲ ಅಂಬರ್ಸ್ಕೊಂಡು ಕೂತ್ಕೊಬೇಡಿ, ಇಲ್ಲಿ ಹೋಟ್ಲಲ್ಲಿ ತಗೊಂಡು ತಿನ್ನಕಾಯ್ತಂತೆ. ಇಲ್ಲಕ್ಕ ಸುಮ್ಕಿರಿ, ಏನದದು ಮಾಡ್ಕೊ ಬಂದ್ರೆ ಏನದದು? ಏ ನೀವು ಸರಿ ಬಿಡಿ, ಹೆಂಗೋ ಬರೋದು ಬರ್ತೀನಲ್ಲ, ಮಾಡ್ಕೊ ಬರ್ತೀನಿ. ಸಂಜೆಗೆ ಹೋಗಷ್ಟು ತತ್ತೀನಿ, ಉಪ್ಪೆಸ್ರು ಮಾಡಿಸ್ಕೊಬರೋಣ, ಒಂದು ಹೆಸ್ರು ಮಾಡಿಸ್ಕೊಬರೋಣ? ಒಂದಿಟ ಉಪ್ಪೆಸ್ರನ್ನೇ ಮಾಡಿಸ್ಕೊಬನ್ನಿ ಅತ್ತಿಗೆ. ಇವು ಯಾವತ್ತಿಂದನೂ ಇವಳಿಗೆ ಏನಾದ್ರು ಮಾಡಿಕ್ಬೇಕು ಅಂತ ಅತ್ತೆ ಒಂದು ಹೆಸ್ರನ್ನೇ ಮಾಡಿಲ್ಲ, ಉಪ್ಪೆಸ್ರನ್ನೇ ಮಾಡಿಲ್ಲ. ಬರೀ ಒಂದು ಹೆಸರು ಒಂದು ಹೆಸರು ಅದು ಇದು ಬಣ್ಣ ಹೆಸರು ಅಂದ್ಕೊಂಡು ಆವತ್ತಿಂದ ಬರೀ ಅದು ಇದು ಮಾಡೋದೇ ಆಗದೆ. ಉಪ್ಪೆಸ್ರನ್ನೇ ಉಂಡು ಆಲೇ 15 ದಿವಸ ಆಗದೆ ಕಣ್ರು. ಒಂಚೂರು ಉಪ್ಪೆಸ್ರು ಮಾಡಿಸ್ಕೊಬನ್ನಿ ಮತ್ತೆ. ಓ ಸರಿ ಸರಿ ಆಯಿತು ಬಿಡಿ ಮತ್ತೆ. ಒಂಚೂರು ಸೊಪ್ಪು ಕುಯ್ಕೊಂಡು ಇಲ್ಲೇ ನಮ್ಮ ಮಿತ್ಲಲ್ಲಿ ಹುಟ್ಟತೆ, ಉಪ್ಪೆಸ್ರು ಮಾಡಿಸ್ಕೊಂಡು ತಗೊಬತ್ತೀನಂತೆ. ಸರಿ ಆಯಿತು, ಬನ್ನಿ ಮತ್ತೆ. ಮಗ ಲ ಸೋಬಗೆ ಸೊಸೆಗೆ ಮಗಾಗಿದಂತೆ ಕಣ್ಮಗ.
ಏನವ? ಮತ್ತು ಭಾನುವಾರ ಬಸ್ರಿ ಕಳ್ಸೋದು ಅಂತ ಅಂತಿದ್ರಲ್ಲ, ಮತ್ತೆ ಆಲೇ ಹಾಗೆ ಬಿಟ್ಟದೆ.
ಆಗದೆ ಇನ್ನೇನು ಮಾಡಂಗಿದ್ದದು, ಆಗ್ಬೇಡ ನಂಗಿದ್ದದ. 8 ತಿಂಗಳು ತುಂಬಿದ ಮೇಲೆ ಗ್ಯಾರಂಟಿ ಇಲ್ಲಕ್ಕ ಸುಮ್ಕಿರು. ಏನೋ ಒಯ್ದ ಬರಲಿ ಅಂದ್ಬಿಟ್ಟೇನೋ ಇದು ಮಾಡ್ತಿದ್ರು. ಹೋದ ವಾರನೇ ಕಳಿಸ್ಬೇಕಾಗಿತ್ತು ಲೆಕ್ಕದಲ್ಲಿ. ಅವರು ಇವ್ನು ಬಂದ್ಬಿಡ್ಲಿ ಆಕಾಶ ಅನ್ಕೊಂಡು ಕಾಯ್ಕೊಂಡು ಕೂತಿದ್ರು. ಅದಕ್ಕೆ ಹೆಂಗಾಗಿದ್ದು ಕಣ್ಮಗ, ಟೈಮ್ ಆಗೋಯ್ತು. ಏನೋ ಒಳ್ಳೇದಾಯ್ತು ಗಂಡು ಮಗು ಅಂತ ಕಲೆ.
ಓ ಹೆಂಗೋ ಬಿಡವ, ಹೆಂಗೋ ಒಳ್ಳೇದಾಯ್ತಲ್ಲ, ಭಾಳ ಖುಷಿ ಆಯ್ತು ತಗೆ.
ಮಗ ಹೋಗ್ಬಿಟ್ಟು ನೋಡ್ಕೊಬರೋದ ಬಾಲ.
ಸರಿ ಆಯ್ತು ನಡಿವ.
ಅವೇನು ಕರೀಲ್ಲ ಅವಳನ್ನ ಡುಮ್ಮಿಯ, ಒಂಚೂರು ಅಡುಗೆ ಮಾಡ್ಕೊಡ್ಲಿ.
ಯಾವ ಎಂತ ಅಡುಗೆ ಮಾಡ್ಕೊಂಡು ಹೋಟ್ಲಲ್ಲಿ ತಗೊಂಡು ಹೋಗಾಯ್ತದ ನಡಿ.
ಅಯ್ಯೋ ಇಲ್ಲ ಕತೆ, ಫೋನ್ ಮಾಡಿದೆ. ಏನು ಹೋಟ್ಲು ಹೋಟ್ಲು ಊಟ ತಿಂದಿ ಪಾಪ ಗ್ಯಾಸ್ಟ್ರಿಕ್ನಾಗ ಆಯ್ತದೆ. ಹೋಗು, ಒಂದ್ಸರಿ ಅಕ್ಕಿ ಹಾಕೊಂಡು ಒಂದು 4 ಮುದ್ದೆ 5 ಮುದ್ದೆ ಹಿಟ್ಟು ಮಾಡ್ಕೊಂಡು ಉಪ್ಪೆಸರು ಮಾಡ್ಕೊಬರಕ್ಕೆ ಹೇಳೋರೆ. ಸಾರು ಮಾಡ್ಕೊಂಡು ತಗೊಂಡು ಹೋದ್ರೆ ಉಣ್ತಾರಂತೆ.
ಯಾವ ಎಂತ ಉಪಯೋಗ ತಗೊಂಡೋಗಿ ತರಕಾರಿ ಸಾರು ಮಾಡ್ಕೊಬ.
ಬೇಡ ಬೇಡ, ಉಪ್ಪೆಸರನ್ನ ಯಾವತ್ತಿಂದ ಉಂಡಿಲ್ವಂತೆ ಕತೆ. ಬುಂಡಮ್ಮಂಗೆ ಅಂತೂ ಕತೆ, ಹೋಗು.
ಸರಿ ಆಯಿತು ಬಿಡು. ಈಗ ಏನೀಗ ಇವಳು ಕರ್ಕೊಬರೋಣ ಡುಮಿಯಾ?
ಹ್ಞೂ ಬರೀ ಕೇಳು ಅವಳನ್ನ.
ಹ್ಞೂ ಸರಿ ಆಯಿತು.
ಲ ಇವಳ ಗುಂಡಮ್ಮಂಗೆ ಒಂಚೂರು ಫೋನ್ ಮಾಡ್ಕೊಡ್ಲ ಮಗ ಇಲ್ಲಿ.
ಹ್ಞೂ ಸರಿ ಆಯಿತು, ಮಾಡ್ಕೊಡ್ತೀನಿ.
ಹಲೋ, ಓ ಹೇಳಿ ಗುಂಡಮ್ಮವ್ರ, ಮುಖಂಡ್ರೆ ಹೇಳ್ರೋ, ಚೆನ್ನಾಗಿದ್ದೀರೋ? ಓ ನಮ್ದೇನು ನೀವು ಚೆನ್ನಾಗಿರ್ಬೇಕು, ಏನು ತಿರುಗು ನೋಡಿಲ್ಲ, ಒಂದು ಫೋನು ಇಲ್ಲ ಏನೂ ಇಲ್ಲ. ಏನು ಸಮಾಚಾರ? ಅಯ್ಯೋ ಏನು ಸಮಾಚಾರ, ಇಲ್ಲೂ ಬಂದೀನಿ ಸುನೀತರೂರ್ಗೆ. ಸುನೀತರೂರ್ಗೆ ಯಾಕೆ? ಅಯ್ಯೋ ಆಳ್ಗರಿದವೇನು ತನು ಹೊಂಟೋಗಿಲ್ವಾ ಐಕೊಂಡು ಬಿಟ್ಬಿಟ್ಟು. ಅಯ್ಯೋ ಶಿವನೇ, ಅದೇನೋ ಅವಳಿ ಮಕ್ಳಾಗವೆ ಅಂತ ಅಂದ್ರು ಅಲ್ವಾ? ಹ್ಞೂ, ಅವಳಿ ಮಕ್ಕಳನ್ನ ಹೆಣ್ಮಕ್ಳನ್ನ ಬಿಟ್ಬಿಟ್ಟು ಹೊಂಟೋಗ್ಬಿಟ್ಟಾಳೆ ತೊಡಗಲ್ಲಿ ಅದು ಯಾವ ಅನ್ಕೊಟ್ಟು. ಅಯ್ಯೋ ಶಿವನೇ ಕಂತ ಹೋಗತ್ತಾಗೆ. ಥೂ, ಒಂದು ತಿಂಗಳು ಮಕ್ಳು ಬಿಟ್ಬಿಟ್ಟು ಹೋಗಿದ್ದಾಳೆ ಅಲ್ಲಿ ಬಾಯಿ ಮುಣ್ಣಕವಳನೆ. ಸರಿ ಅದು ತೊಡಗಲ್ ಮುಂಡೆ ಕಂದ್ಬಿಡು. ಅಯ್ಯೋ ಉಂಕಂದ್ರು ಅದಕ್ಕೆ ಐಕ್ಳುಗಳು ಅಯ್ಯೋ ಮಕ್ಳಿಗೆ ಊಟ ಬೇಕಲ್ಲ. ಅವಳು ಹೊಂಟ ಮೇಲೆ ಅದೇನೋ ಹಾಸ್ಪಿಟ್ಲಿಗೆ ಹೋಗಿ ಡಾಕ್ಟ್ರನ್ನ ಕೇಳ್ಬಿಟ್ಟು ಬರ್ಸ್ಕೊಂಡ್ರಂತೆ. ಅದಕ್ಕೆ ಪೌಡ್ರ್ ಕೊಟ್ಟಿದ್ರಂತೆ, ಬಿಸಿನೀರು ಕದ್ರಬಿಟ್ಟು ಕುಡ್ಸಿ ಅಂದ್ಬಿಟ್ಟು. ಹಾಂ, ಅದನ್ನ ಕದ್ರಬಿಟ್ಟು ಕದ್ರಬಿಟ್ಟು ಕುಡಿಸ್ತಿದ್ರಂತೆ. ಹಾಂ, ಯಾಕ ಕಡೆ ಬೇದಿ ಹೊಡೆದ್ಬಿಡ್ತಂತೆ ಐಕ್ಳಿಗೆ. ಭಾಳ ವಿಪರೀತ ಬೇದಿ ಆಗ್ಬಿಟ್ಟು ಏನು ಲೆಕ್ಕಾಚಾರ ಇಲ್ದಂಗೆ ಹುಸಿ ಅಲ್ವಂತೆ. ಆ ಪಾಟಿ ಬೇದಿ ಆದ್ಮೇಲೆ ತಿರ್ಗಾ ಕರ್ಕೊಂಡು ಹೋಗಿದ್ಕೆ ಆ ಪೌಡ್ರು ಹಿಡಿತಿಲ್ಲ. ಈ ತಾಯಿ ಆಲೆ ಮುಖ್ಯ, ಏನೋ ಅದ್ರ ಹಣೆ ಬರೀರೋ ಗಂಟೆ ಆಲಿ ಹೋಗಿ ಎತ್ತಾಗೆ ಅಂದ್ಬಿಟ್ಟು ಕಳ್ಸುರಂತೆ ಇವರು ಡಾಕ್ಟ್ರು. ಕಳ್ಸಿದ್ಮೇಲೆ ಇವಳು ನಮ್ಮ ಪ್ರೀತಿ ಹೇಳಿಲ್ವ ನಿಮಗೆ ಪ್ರೀತಿ? ಇಲ್ಲ ಕಣ್ರೋ, ಏನು ಹೇಳಿಲ್ಲ ನಮಗೆ. ನೆನೆ ದಿವಸ ಏನೋ ಪ್ರೀತಿ ಕರ್ಸ್ಕೊಂಡ್ಲಂತೆ ಹೇಳ್ಬಿಟ್ಟು ಅವ್ರಿಸಂಗು ಗೊತ್ತಂತೆ. ಐಕೊಂಡ ಕರ್ಸ್ಕೊಂಡು ಹಾಲಿಗೆ ಕುಡಿಸ್ತಾವಳೆ. ಅಯ್ಯೋ ಕುಡಿಸ್ಲಿ ಸಿಕ್ಕಿಲ್ಲ ಸುಮ್ಮನಿರಿ ಅತ್ತಾಗೆ ಪಾಪ. ಅಯ್ಯೋ ತಬ್ರು ಮಕ್ಳು ಮಾಡ್ಬಿಟ್ಟು ಹೋದ್ಲ ಮುಂಡೆ ಯಪ್ಪ. ಅಲ್ಲ ಕಣ್ರೋ, ಇದೇನು ಕೇಡ್ಗಾರ ಬಂದ್ಬಿಟ್ಟಿದ್ದದು. ಆಳ ತೊಡಗಾರ ಮುಂಡೆಗೆ ಒಂಚೂರು ಬುದ್ಧಿ ಬೇಡವಾ? ಬುದ್ಧಿದಿರಿ ಈ ಕೆಲಸ ಮಾಡ್ತಿದ್ಲ ಅವಳು, ಬುದ್ಧಿದಿರಿ ಈ ಕೆಲಸ ಮಾಡ್ತಿದ್ಲ ಹೇಳಿ. ಲೋಪರ್ ಮುಂಡೆ ಲೋಪರ್ ಮುಂಡೆ ತಗೊಬಂದು ಯಾವ ಥರ ಬುದ್ಧಿ ಕಲ್ತಾಳು ನೋಡಿ ತೊಡಗಾರ ಮುಂಡೆ.
ನೀವು ಯಾವಾಗ ಬಂದ್ರಿ? ವಾತಾರ್ ಬಂದೇನೆ, ಅನ್ನೇ ಕರ್ಕ ಬಂದ್ರಂತೆ ಐಕಳನ್ನ. ಅದಕ್ಕೆ ನೋಡ್ಕೊಂಡು ಹೋಗೋದ ಅನ್ಕ ಬಂದೆ. ಅಯ್ಯೋ ಸುಮ್ಮನೆ ತಗಿ, ಸುನೀತನ್ಗೆ ಯಾಕೆ ತಗೋರು ಅದೇ ಕತೆ ತಗಿ. ಒಟ್ಟಿಗೆ ನೋಡ್ಕೊತಾವಳೆ, ಹಾಗೆ ಕುಡಿಸ್ತಾವಳೆ. ಐಕು ಕುಡ್ದವ? ಹ್ಞೂ, ಕುಡಿತಾಳೆ ಕುಡಿತಾಳೆ. ಯಾವಕ್ಕೆ ಏನು ಗೊತ್ತು, ಇವಳು ನಮ್ಮ ಅವ್ವ, ಇವಳು ನಮ್ಮ ಅವ್ವ ಅಲ್ಲ ಅಂತ ಕಂಡಿದ್ದಾವ ಪಾಪ. ಏನೋ ಪಾಪ ಅಷ್ಟಾರೆ ಅವಳಿಗೆ ಕನ್ನಿಕರಣ ಅದಲ್ಲ, ಎತ್ತೊಳಗಾರೆ ಗ್ಯಾರಿಲ್ದಾನೆ ಓಡೋಗಳೆ ಪಾಪ. ಇವಳು ನೋಡು, ಆ ಹೆಣ್ಗಿರೋ ಗ್ಯಾರ ಮುಂಡೆಗೆ ಬರ್ನಿಲ್ವಲ್ಲ ಹೇಳಿ. ರೂಟ ಚೆನ್ನಾಗಿಲ್ಲ ಸೊಂಕಿರಿ ನೀವು. ಇವೇನಾರ ಅನ್ಕೊಳ್ಳಿ, ಆ ರೂಟ ಚೆನ್ನಾಗಿಲ್ಲ. ಥೂ, ಅದೇನು ಬುದ್ಧಿ ಕಲ್ತಿದ್ದವ ಏನೋ ಕಾಣೆ ತಗೆ, ಅದೇನು ಬುದ್ಧಿ ಕಲ್ತಿದ್ದವೋ ನಿಜವಾಗ್ಲೂ. ಏಯ್ ಭಾಳ ಬೇಜಾರು ಕಣ್ರು, ನೀವೇನಾರು ಅನ್ಕೊಳ್ಳಿ. ಆಡೋದು ನೋಡಿದ್ರೆ ನಿಜವಾಗ್ಲೂ ಹೊಸಿಗೆ ಬೇಜಾರಾಕಿಲ್ಲ ನಮ್ಗಂತುವೆ. ಹಿಂಗೆ ಆಡಿದ್ರೆ ಹಿಂಗೆ ಚಂದ ಹಿಂಗೆ ಎಲ್ಲೋಗಿದ್ದಾಳಂತೆ ಏನು ಎಂತ ಅಂತ ಗೊತ್ತಿಲ್ಲ. ಎಲ್ಲ ಆಲ್ಬಿದ್ದು ಹೋಗಿದ್ದಾಳು. ಇನ್ನು ಕೂಡೋದು ಬೇಡ, ಬರೀ ಇದೇ ಆಗೋಯ್ತು, ಬರೋದು ಹೋಗೋದು ಬರೀ ಇದೇ ಉದ್ದಿನ ಉದ್ದಕ್ಕೂ ಹಿಂಗಾಯ್ತು, ಬೇಡ ಅವಳು ಸವಾಸ್ಪೆ ಅವಳು ಸರಿಯಿಲ್ಲ ಅನ್ಕೊಂಡು ಬಿಟ್ಟಾಕವ್ರೆ. ಒಳ್ಳೆ ಕೆಲಸ ಮಾಡೋರ್ಕ ಸುಮ್ಕಿರಿ. ಅವನು ಗಂಡ ಅವ ಇದೇನೋ ಬೆಂಗಳೂರಿಗೆ ಕೆಲ್ಸಕ್ಕೆ ಹೋಯ್ತೀನಿ ಅಂದ್ಬಿಟ್ಟು ಹೋಯ್ತಂತಪ್ಪ. ಅವರು ಅವನುವೇ ಇದು ಅವೇನು ತನ್ನೋರ ಅತ್ತೆನೋ ಅಜ್ಜಿನೂ ಇಲ್ಲೇ ಅವ್ರೆ ಪಾಪ. ಬಟ್ಟೆ ಬರೆ ಹಾಕೊಡೋದು ಅದು ಇದು ಮಾಡ್ಕೊಡೋದು. ಈಗ ಮೂರು ಮಕ್ಳ ಪಾಪ ಇವ್ರ ಕೈಲಿ ಸಾಕಕ್ಕೆ ಬಿಟ್ಬಿಟ್ಟು ಹೋದಾರ ಅವರು. ಇಲ್ಲೇ ಅವರೇ ಇರಲಿ ಇರಲಿ. ಇದು ನಮ್ಮ ಸೌಭಾಗ್ಯನ ಸೊಸೆಗೆ ಹೆರಿಗೆ ಆಗಿತ್ತದಂತೆ ಗಂಡ್ಮಗ. ಓ ಯಾವುದೋ ಫೋನ್ ಬತ್ತು ಕಣ್ರು, ಈ ಥರ ಫೋನ್ ಬತ್ತು ಅವ್ರದ್ದೇ ಕಡೆ ಏನೋ ಕಣೆ. ಓ ನಿಮ್ಗೆ ಹೇಳಕ್ ಮಾಡ್ಗಿಡಿದಾರೇನೋ, ಅದಕ್ಕೆ ನೋಡಕ್ಕೆ ಹೋಯ್ತಾನೆ ಹಾಸ್ಪಿಟ್ಲಿಗೆ, ನೋಡ್ಕೊಂಡು ಹಂಗೆ ಬಳಸ್ಕೊಂಡ್ ಬರ್ತೀನಿ ಅಲ್ಲಿಗೆ. ನೀವು ಬಂದಿರ ನೋಡಕ್ಕೆ? ಮನೆ ಕರ್ಕೊಂಡು ಹೋದ್ಮೇಲೆ ಹೋಯ್ತೀನಿ ಹೋಗಿ. ಇಲ್ಲ ಇಕ್ಕಳವೆ ಮನೆಗೆ ಡಿಸ್ಚಾರ್ಜ್ ಮಾಡ್ಕೊಂಡು ಕರ್ಕೊ ಹೋಯ್ತಾರಲ್ಲ, ಅಲ್ಲಿ ಬೇಕಾದ್ರೆ ಹೋಗಿ ನೋಡ್ತೀನಂತೆ. ಸರಿ ಸರಿ, ನಾನು ಹೋಗಿ ಹಾಸ್ಪಿಟ್ಲಿಗೆ ನೋಡ್ಕೊಂಡು ನಾನು ಹಂಗೆ ಬರ್ತೀನಿ ಬಿಡಿ. ಮತ್ತೆ ಐಕ್ಳು ಹುಷಾರ್ಕೊಂಡ್ರು. ಆಮೇಲೆ ಆ ಮಕ್ಳಿಗೆ ಹಾಲು ಕುಡ್ಸಕ್ಕೆ ಹೋಗಿ ಇದನ್ನ ಇದು ಕಮ್ಮಿ ಆಗ್ಬಿಟ್ಟದು ಪಾಪ. ಇಲ್ಲ ಇಲ್ಲ, ಅದಕ್ಕೆ ಪುಷ್ಟಿ ಯಾರೋ ಚೆನ್ನಾಗಿ ಕೊಡ್ತಾವ್ರೆ. ಡಾಕ್ಟ್ರು ಹೋಗಿ ಹೇಳ್ಬಿಟ್ಟು ಅದೆಂಥದ್ದು ಪೌಡ್ರ್ ಕೊಟ್ಟಿದಾರಂತೆ, ಜಾಸ್ತಿ ಹಾಲು ಉತ್ಪತ್ತಿ ಆಯ್ತದೆ ಅನ್ಕೊಂಡು ಅದೆಂಥದ್ದು ಬರ್ಕೊಟ್ಟಿದಾರಂತೆ. ಚೆನ್ನಾಗಿ ಕುಡಿಸ್ತಾವಳೆ ಮೂರು ಜನ ಐಕ್ಳು ಪಾಪ. ನನ್ನ ಮಕ್ಳು ಅಕಸ್ಮಾತ್ ಅವಳಿ ಮಕ್ಳು ಹುಟ್ಟಿದ್ರೆ ನಾನು ಬಿಸಾಕ್ಬಿಡ್ತೀನಿ ಹಂಗೆ ಅನ್ಕೊಂಡು ನಾನು ನೋಡ್ಕೊತೀನಿ ಅನ್ಕೊಂಡು ಪಾಪ ನೋಡ್ಕೊತದೆ. ತಾಯಿನ ನೋವ ಒಳ್ಳೇದು ಮಾಡ್ಲಿಕ್ಕಂದ್ರ ಒಳ್ಳೇದು ಮಾಡಲಿ ಅವಳು, ಒಳ್ಳೆ ತನಕ ಒಳ್ಳೇದಾಯ್ತದೆ ಅವಳಿಗೆ. ತೂಗ್ಬಿಟ್ಟಂಗೆ ಅವಳೆ ಒಳ್ಳೇದಾಯ್ತದೆ ಸುಮ್ಮನೆ. ಸರಿ, ನಾನು ಹೋಗ್ಬೇಕು, ಒಂಚೂರು ಅಡುಗೆ ಮಾಡಿಸ್ಕೊಂಡು ತಗೊಂಡು ಬರ್ತೀನಿ ಬಿಡಿ ಮತ್ತೆ. ಹ್ಞೂ ಸರಿ ಕಣ್ರು, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.